ಈಗಾಗಲೇ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಈ ಭಾಗದ ಹೆಚ್ಚಿನ ಶಾಸಕರುಗಳು ಇಬ್ಬರು ಕೂಡ ಭರವಸೆಯನ್ನು ಕೊಡ್ತಾ ಇದ್ದಾರೆ ಅವ್ರ ಮೇಲೆ ನಂಬಿಕೆ ಇಲ್ಲ ಅಂತಿಲ್ಲ ಜಿಲ್ಲಾಡಳಿತದ ಮೇಲೂ ನಂಬಿಕೆ ಇದೆ ಜಿಲ್ಲಾ ಜಿಲ್ಲಾಡಳಿತ ಪರವಾಗಿ ಸಾಕಷ್ಟು ಪ್ರಯತ್ನ ಪಟ್ಟಿದೆ ನಮ್ಮ ನಿರ್ಧಾರ ಸ್ವಲ್ಪ ಲೇಟ್ ಆಗಿದೆ ಈ ಮೂಲಕ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಶಾಸಕರ ಗಮನಕ್ಕೆ ತರಬೇತೇನಂದ್ರೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ತಿರ ಮೂರು ಬಾರಿ ನಿಯೋಗ ಕೊಂಡೊಯ್ದಿದ್ದೇವೆ ಕಲಬುರಗಿಯಲ್ಲಿ ಇದೇ ರೀತಿ ಅವರಾತ್ರಿ ಧರಣಿ ಸತ್ಯಾಗ್ರಹ ಮೂರು ದಿನಗಳ ಕಾಲ ನಿರಂತರವಾಗಿ ಮಾಡಿದ ಮೇಲೆ ನಮ್ಮ ಭಾಗದ ಇಬ್ಬರು ಪ್ರಭಾವಿ ಸಚಿವರಾದಂಥ ಸನ್ಮಾನ್ಯ ವಿನಯಂ ಖರ್ಗೆ ಸಾಹೇಬ್ರು ಮತ್ತು ಡಾಕ್ಟರ್ ಶ್ಯಾಮು ಪ್ರಕಾಶ್ ಪಾಟೀಲ್ ಸಾಹೇಬರು ಇಬ್ಬರು ಕೂಡ ನಿಯೋಗ ಕೊಂಡೊಯ್ದು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕುಂದರ್ಸಿ ಸರ್ ಇಂಥ ಜನ ಬಡ ಜನ ಇಂಥ ನಿರ್ಗತಿಕರು ವಿಕಲಚೇತನ ಇವ್ರಿಗೆ ಏನೂ ನಾವು ಮಾಡಲಿಲ್ಲ ಅಂದರೆ ನಮ್ಗೆ ಯಾರಿಗೆ ಏನು ಮಾಡಿದ್ರು ಉಪಯೋಗಿಲ್ಲ ನಮಗೆ ಹಿಡೀರ್ ಶಾಪ ತರ್ತ ಸರ್ ದಯವಿಟ್ಟು ಇದು ಮಾಡಿಕೊಡ್ರಿ ಅಂತ ನಮ್ಮ ಶಾಸಕರುಗಳು ಒತ್ತಡ ಹಾಕಿ ಮಾತಾಡಿದ್ದಾರೆ ನಮ್ಮ ಸಮ್ಮುಖದಲ್ಲಿ ಇಷ್ಟಾದರೂ ಕೂಡ ಅಧಿವೇಶನದಲ್ಲಿ ಏನಾದ್ರು ಮಾಡ್ತಾರಂತೆ ನಾವು ಭಾಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀವಿ ಅಲ್ಲೂ ಕೂಡ ಮಾಡಲಿಲ್ಲ ಅದಾದ ನಂತರ ನಮ್ಮ ಇಲಾಖೆ ಸಚಿವರು ಕೂಡ ಎರಡು ಬಾರಿ ನಿಯೋಗ ಕೊಂಡೊಯ್ಯದರು ಈ ರೀತಿ ಮೂರು ಬಾರಿ ನಾವು ಮೂಸ ಹೋಗಿದ್ದೀವಿ ಇದು ಯಾಕೆ ಈಗ ಇದು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ ನಮ್ಮ ಆರನೇ ಗ್ಯಂಟೆ ಗ್ಯಾರಂಟಿ ಕೊಟ್ಟು ನಮ್ಮ ನಮ್ಮ ಆರೂವರೆ ಸಾವಿರ ಕುಟುಂಬಕ್ಕೆ ಬೆಳಕಾಗಿ ಯಾಕೆ ನಿಂತಿರಬಾರ್ದು ಅಂತೇಳಿ ನಾವು ಅವರನ್ನೇ ಮನವೊಲಿದ ಅವರು ಜಿಲ್ಲೆಗೆ ಬಂದು ಅವ್ರು ತವರು ಜಿಲ್ಲೆಯಲ್ಲಿ ಮಾತಾಡೋಣ ಅಂತ ಇಲ್ಲಿ ಬಂದ ನಿರಂತರವಾಗಿ ಎಂಟು ದಿನಗಳ ಕಾಲ ಹವೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ ಈಗಲೂ ಕೂಡ ನಮಗೆ ಸ್ಪಷ್ಟ ನಿಖರವಾದ ಕದಲಿಲ್ಲ ನಾವು ದಯಮಾಡಿ ಆರ್ಥಿಕ ಇಲಾಖೆಯಲ್ಲಿ ಸಮಸ್ಯೆ ನಿಗದಾಕ್ಷೇತರ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಲ್ಯಾಣ ಇಲಾಖೆಯ ಸಮಸ್ಯೆ ಮೂರು ಇಲಾಖೆ ಸಂಬಂಧಪಡೋದ್ರಿಂದ ನಮ್ಮನ್ನು ಒಂದು ನಮ್ಮ ಸಮಿತಿಯ ಮುಖಂಡರ ನೇತೃತ್ವ ಒಳಗೊಂಡಂತೆ ಸಿಎಂ ಅವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ವ್ಯವಸ್ಥೆ ಮಾಡಿ ಒಂದು ಅಧಿಕೃತ ಪತ್ರ ನಾವು ಆ ಡೇಟಿಗೆ ಪತ್ರ ಬಂದ ಮೇಲೆ ನಾವು ಈ ದ್ರವ ಸತ್ಯ ವಾಪಸ್ ತಗೊಳ್ಳೋ ತಯಾರಿಸಿ ಅಂತ ಈ ಮೂಲಕ ಸರ್ಕಾರಕ್ಕೆ